ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಸ್ಟಾರ್ ಶೇಪ್ದು ಮ್ಯಾಟ್ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಈ ಮ್ಯಾಟ್ನ ತೋರಿಸಿದ್ದೀನಿ, ಬಟ್ ತುಂಬ ಜನ ಕಮೆಂಟ್ ಮಾಡಿದಾರಲ್ಲಿ ಇನ್ನೊಂದು ಸರಿ ತೋರಿಸಿ ಅಕ್ಕ ಸ್ಲೋ ಆಗಿ, ನಮಗೆ ಅದು ಅರ್ಥ ಆಗ್ತಿಲ್ಲ ಅಂಥೇಳಿ. ಸೊ ಅದರಿಂದ ನಾನು ಅದೇ ಸ್ಟಾರ್ ಶೇಪ್ ಮ್ಯಾಟ್ನ ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಸೊ ಡೀಟೇಲಾಗಿ ತೋರಿಸಿದ್ದೀನಿ, ನೀವೆಲ್ಲೂ ಸ್ಕಿಪ್ ಮಾಡ್ದಂಗೆ ನೀಟಾಗಿ ನೋಡ್ಕೊಳ್ರಿ, ಚೆನ್ನಾಗಿ ಅರ್ಥ ಆಗ್ತೈತಿ. ಬೇಸಿಕ್ಕಾಗಿ ನಿಮಗೆ ಏನೆಲ್ಲ ಬೇಕು ಅಂತ ಗೊತ್ತು. ಸೀರೆನ ನಾನು ಕಟ್ ಮಾಡ್ಕೊಳ್ಳೋದು ಕೂಡ ತೋರಿಸಿದ್ದೀನಿ. ಸೀರೆನ ಕಟ್ ಮಾಡ್ಕೋಬೇಕು ನೀಟಾಗಿ. ಮತ್ತು ನೆಕ್ಸ್ಟ್ 2 ಕಡ್ಡಿ ಬೇಕು. ಸೊ ಈ ಒಂದು ಕಡ್ಡಿಗೆ ನಾನೀಗ ಫಸ್ಟು 22 ಬಾಕ್ಸ್ ಹಾಕಂತೀನಿ. ನಾನೇನು ಫಸ್ಟು ಗಂಟು ಹಾಕಿದ್ನಲ್ಲ, ಆ ಗಂಟು ಕೂಡ ಇಲ್ಲಿ ಲೆಕ್ಕ ಮಾಡ್ತೀನಿ ನಾನು. ಆ ಗಂಟನ್ನು ಸೇರಿಸಿನೇ 22 ಬಾಕ್ಸ್ ಹಾಕಂತೀನಿ. ನೀವಿಲ್ಲಿ ಏನು ಅಬ್ಸರ್ವ್ ಮಾಡಬೇಕಪ್ಪ ಅಂತ ಹೇಳಿದ್ರೆ, ರೌಂಡ್ ಶೇಪ್ ಮ್ಯಾಟ್ಗೆ ನಾವು ಒಂದು ರೌಂಡ್ ಫ್ಲಿಪ್ ಮಾಡಿ ಗಂಟು ಹಾಕ್ತೀವಿ, ಬಾಕ್ಸ್ ಹಾಕ್ತೀವಿ. ಸೊ ಇಲ್ಲಿ ಡೈರೆಕ್ಟಾಗಿ ನಾನು ಮಾಮೂಲಿ ಆಗಿ ಹಾಕಾಕತ್ತೇನೆ ಬಾಕ್ಸು. ಸೊ ಈ ಬಾಕ್ಸ್ನ 22 ಬಾಕ್ಸ್ ಹಾಕಿ ನೆಕ್ಸ್ಟ್ ಇನ್ನೊಂದು ಕಡ್ಡಿಗೆ ಶಿಫ್ಟ್ ಮಾಡ್ಕೋಬೇಕು. ಫುಲ್ಲು 22 ಬಾಕ್ಸ್ ಹಾಕಿದರೆ ಮೀಡಿಯಮ್ ಸೈಜ್ ಮ್ಯಾಟ್ ಆಗ್ತೈತಿ. ನಿಮಗೆ ದೊಡ್ಡದು ಮ್ಯಾಟ್ ಬೇಕು ಅಂತ ಹೇಳಿದ್ರೆ 30 ಬಾಕ್ಸಿಂದ ಹಾಕ್ಬೋದು. ಕಡಿಮೆ ಹಾಕಿದರೆ ಚೆನ್ನಾಗಿ ಅಂದರೆ ಯೂಸ್ ಮಾಡೋಕ್ಕೆ ಸರಿಯಾಗಲ್ಲ. ಸೊ 22 ಅಂತ ಮಿನಿಮಮ್ ಹಾಕಲೇಬೇಕು. ಜಾಸ್ತಿ ಬೇಕು ಅಂತಂದರೆ 30 ಬಾಕ್ಸು, 28, 26 ಈ ಥರ ನೀವು ಬಾಕ್ಸ್ ಹಾಕಿದರೆ ದೊಡ್ಡದಾಗ್ತದೆ ಮ್ಯಾಟು. ಇವಾಗ 22 ಬಾಕ್ಸು ಕಂಪ್ಲೀಟ್ ಆದಮೇಲೆ ಇನ್ನೊಂದು ಕಡ್ಡಿ ತೊಗೋಬೇಕು. ಸೊ ಇನ್ನೊಂದು ಕಡ್ಡಿಯಿಂದ ಈ ಕಡ್ಡಿಗೆ ಅದನ್ನು ಫುಲ್ ಶಿಫ್ಟ್ ಮಾಡ್ಕೋಬೇಕು. ನಾನು ನಿಮಗೆ ಮಾಮೂಲಿ ತೋರಿಸಿದ್ದೀನಲ್ಲ ಅದೇ ಥರ ಎಲ್ಲ ಮ್ಯಾಟು ನಾವು ಏನು ರೌಂಡ್ ಶೇಪ್ ಮ್ಯಾಟ್ ತೋರಿಸಿದ್ದೀವಲ್ಲ ಅದೇ ಥರ. ಸೊ ಇಲ್ಲಿ ಈ ಕಡ್ಡಿಯಿಂದ ಈ ಕಡ್ಡಿಗೆ ಟ್ರಾನ್ಸ್ಫರ್ ಫುಲ್ 22 ಬಾಕ್ಸ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು ಫಸ್ಟು. ಇವಾಗ ಎಲ್ಲ ಬಾಕ್ಸನ್ನು ಈ ಕಡ್ಡಿಗೆ ಶಿಫ್ಟ್ ಮಾಡ್ಕೊಂಡಿದ್ದಾಯಿತು. ಸೊ ಇಲ್ಲಿಂದ ಮ್ಯಾಟ್ನ ನಾವು ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ಬೇಸಿಕ್ಕು, ಇಷ್ಟು ಮಾಡ್ಕೊಳ್ಳಬೇಕು. ಸೊ ಈಗ ನೆಕ್ಸ್ಟು ನಾವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಾವು ಇನ್ನೊಂದು ಕಡ್ಡಿ ಇರುತ್ತಲ್ಲ ಆ ಕಡ್ಡಿಗೆ, ಸೊ ಈಗ ಡೈರೆಕ್ಟಾಗಿ ನಾವು ಹಾಕ್ತಿದ್ವಿ ರೌಂಡ್ ಶೇಪ್ ಮ್ಯಾಟಲ್ಲಿ, ಬಟ್ ಇಲ್ಲಿ ಆ ಕಡ್ಡಿಗೆ ಒಂದು ರೌಂಡ್ ನಾವು ಸೀರೆನ ಸುತ್ತ ಹಾಕ್ಕೊಂಡು ಬಾಕ್ಸ್ ಹಾಕಬೇಕು. ಆವಾಗ ನಾವು ಏನು ಸ್ಟಾರ್ ಶೇಪ್ ಅನ್ನೋದು ಬರುತ್ತೆ. ಅಂದರೆ ಒಂದು ಸೈಡು ಜಾಸ್ತಿ ಆಗಬೇಕು, ಒಂದು ಸೈಡ್ ಕಡಿಮೆ ಆಗಬೇಕಲ್ವ, ಏರಿ ಮತ್ತು ಇಳಿಬೇಕಲ್ವ, ಆ ಥರ ಜಾಸ್ತಿ ಆಗ್ತಾ ಹೋಗ್ತವೆ ಬಾಕ್ಸು. ಸೊ ನೋಡಿರಿ, ಕಡ್ಡಿಗೆ ಒಂದು ರೌಂಡ್ ಸೀರೆನ ಸುತ್ತ ಹಾಕ್ಕೊಂಡು ಆಮೇಲೆ ಬಾಕ್ಸ್ ಹಾಕಬೇಕು. ಫಸ್ಟ್ ಅಷ್ಟೇ, ಸ್ಟಾರ್ಟಿಂಗ್ ಅಷ್ಟೇ ಒಂದು ಬಾಕ್ಸಿಗೆ ಅಷ್ಟೇ ಹಾಕಬೇಕು. ಸೊ ನೆಕ್ಸ್ಟ್ ಬಾಕ್ಸೆಲ್ಲ ಹಾಕೋವಾಗ ಮಾಮೂಲಿಯಾಗಿ ಹಾಕೋದು. ಫಸ್ಟ್ ಬಾಕ್ಸಿಗಷ್ಟೇ ಕಡ್ಡಿಗೆ ಸೀರೆನ ಸುತ್ತ ಹಾಕೊಂಡು ಬಾಕ್ಸ್ ಹಾಕಿದ ಮೇಲೆ ಇನ್ನೆಲ್ಲ ಬಾಕ್ಸನ್ನು ಮಾಮೂಲಿಯಾಗಿ ಹಾಕೋದು. ಸೊ ಎಲ್ಲ ಬಾಕ್ಸು ಹಾಕಂತ ಬರ್ಬೇಕು ಮಾಮೂಲಿಯಾಗಿ. ಲಾಸ್ಟಿಗೆ 3 ಬಾಕ್ಸ್ನ ಬಿಡಬೇಕು. ಪ್ರತಿ ಸರಿನೂ 3 3 ಬಾಕ್ಸ್ನ ಬಿಡ್ತಾ ಹೋಗ್ಬೇಕು. ನಾನು ನಿಮಗೆ ತೋರಿಸ್ತೀನಿ ನೀಟಾಗಿ. ಈ ಸ್ವಲ್ಪ ನಾನು ಮಧ್ಯದಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ಇವಾಗ ನೋಡಿರಿ, ಇವಾಗ ನಾನು 3 ಬಾಕ್ಸ್ನ ಬಿಟ್ಟಿದ್ದೀನಿ. ಸೊ ಈ ಥರ ನಾವು ಫಸ್ಟ್ ಸ್ಟೆಪ್ ಏನು ಬರ್ತೀವಲ್ಲ, ಫಸ್ಟ್ನೇ ಸಾಲು ನಾವು ಹೆಣಿತಾ ಬಂದಾಗ ಈ ಥರ 3 ಬಾಕ್ಸ್ ಬಿಡಬೇಕು. ಪ್ರತಿ ಸರಿನೂ 3 3 ಬಾಕ್ಸ್ ಬಿಡ್ತಾ ಹೋಗಬೇಕು. ಸೊ ನೆಕ್ಸ್ಟ್ ಇವಾಗ ಆ ಕಡ್ಡಿನ ಹೊಳಸ್ಕೊಂಡು ಸೀರೆನ ಮುಂದಕ್ಕೆ ಹಾಕ್ಕೊಂಡು ಸೊ ನೆಕ್ಸ್ಟು ವಾಪಸ್ ಹೋಗಬೇಕು, ಫ್ರಂಟಿಗೆ ಹೋಗಬೇಕು. ಇದು ನಾವೇನು ಇವಾಗ 3 ಬಾಕ್ಸ್ ಬಿಟ್ಟಿದ್ದೀವಲ್ಲ ಅದು ಬ್ಯಾಕು. ಈಗ ನಾವು ಮ್ಯಾಟ್ ಏನು ಸ್ಟಾರ್ಟ್ ಮಾಡಿದೀವಲ್ಲ ಅದು ಫ್ರಂಟು. ಸೊ ನಾವು ಮತ್ತೆ ಈಗ ಫ್ರಂಟಿಗೆ ಹೋಗಬೇಕು. ಸೊ ಮತ್ತೆ ಇವಾಗ ನಾವು ಸ್ಟಾರ್ಟಿಂಗ್ ಬಾಕ್ಸು ಫಸ್ಟ್ ಬಾಕ್ಸ್ ಏನು ಮಾಡಬೇಕು, ಸೀರೆನ ಈ ಥರ ಕಡ್ಡಿಗೆ ಒಂದು ರೌಂಡ್ ಸುತ್ತಾಕೋಬೇಕು. ಸುತ್ತಾಕೊಂಡು ಈ ಥರ ಬಾಕ್ಸ್ ಹಾಕಬೇಕು. ಅಲ್ಲಿಗೆ ಸ್ಟೆಪ್ ಜಾಸ್ತಿ ಆಗ್ತಾ ಆಗ್ತಾ ಹೋಗ್ತೈತಿ. ಶೇಪ್ ಸ್ಟಾರ್ ಶೇಪ್ ಬರೋದಕ್ಕೆ ಇದೆ ರೀಸನ್ನು. ಸೊ ನೆಕ್ಸ್ಟ್ ಬಾಕ್ಸೆಲ್ಲ ಇನ್ನು ಮಾಮೂಲಿಯಾಗಿ ಹಾಕಂತ ಹೋಗೋದು, ಉಳಿದಿದ್ದೆಲ್ಲ ಮಾಮೂಲಿಯಾಗಿ ಹಾಕಂತ ಹೋಗೋದು. ಸೊ ನೆಕ್ಸ್ಟ್ ಎಂಡಲ್ಲಿ ಗೊತ್ತಲ್ಲ, ಸೊ ನಾವು ಆವಾಗಲೇ 3 ಮನೆ ಬಿಟ್ಟಿದ್ವಿ, 3 ಬಾಕ್ಸ್ ಬಿಟ್ಟಿದ್ವಿ. ಈಗ 6 ಬಾಕ್ಸ್ ಬಿಡಬೇಕಂದ್ರೆ ಅವಾಗಿನ 3 ಈಗಿನ 3. ನೋಡಿರಿ, ಇವಾಗ ಆವಾಗಲೇ ನಾವು 3 ಬಾಕ್ಸ್ ಬಿಟ್ಟಿದ್ವಿ, ಇವಾಗ 3 ಬಾಕ್ಸ್ ಬಿಡಬೇಕು ಈ ಥರ. ಸೊ ನೆಕ್ಸ್ಟ್ ಇವಾಗ ಹೊಳಸ್ಕೋಬೇಕು, ಸೀರೆನ ಮುಂದೆ ಹಾಕಿ ಮತ್ತು ಬ್ಯಾಕ್ ಅಂದರೆ ಫ್ರಂಟಿಗೆ ಹೋಗ್ಬೇಕು, ಮತ್ತು ವಾಪಸ್ ಹೋಗಬೇಕು. ಇದೇ ಥರ ಫುಲ್ ಅರ್ಧ ಮ್ಯಾಟ್ ಅರ್ಧ ಶೇಪ್ ಬರೋವರೆಗೂ ಇದೇ ಥರನೇ ಮಾಡಬೇಕು.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕ ಬುದ್ಧಿ ಕಡೆಗಾಯಿಸಲಾರದೆ, ಕಾಕ ಬುದ್ಧಿ ಕಡೆಗಾಯಿಸಲಾರದೆ, ಲೋಕದ ಗೊಡವಿ ನಿನಗ್ಯಾಕಬೇಕು? ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಬೇಕು. ಮಾತು ಕಲಿಯಬೇಕು, ಮಾತಿನ ಮರ್ಮ ತಿಳಿಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಾಂಗ ಬೆನ್ ಹತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯ ಇರಬೇಕು. ತತ್ವ ಕಲಿಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವ ಕಲಿಬೇಕು, ತತ್ವದ ಅರ್ಥ ತಿಳಿಬೇಕು. ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿ ಹಾಂಗ ಬೆನ್ ಹತ್ತಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯ ಇರಬೇಕು. ಆಸೆಯ ನಳಿಬೇಕು, ಮನಸ್ಸಿನ ಹೇಸಿಕೆ ತೊಳಿಬೇಕು. ಆಸೆಯ ನಳಿಬೇಕು, ಮನಸ್ಸಿನ ಹೇಸಿಕೆ ತೊಳಿಬೇಕು. ಆಸೆಯ ನಾಳಿದು ಹೇಸಿಕೆ ತೊಳೆದು ಈಶ ಮಹಾತನ ಪಾದ ಹಿಡಿಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕ ಬುದ್ಧಿ ಕಡೆಗಾಯಿಸಲಾರದೆ ಈಶ ಮಹಾಂತನ ಪಾದ ಹಿಡಿಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕ ಬುದ್ಧಿ ಕಡೆಗಾಯಿಸಲಾರದೆ.
ನೋಡಿರಿ, ಈಗ ಫೈನಲ್ಲಾಗಿ ಮೂರೇ ಬಾಕ್ಸ್ ಉಳ್ದವು. ಸೊ ಇವಾಗ ಈ 3 ಬಾಕ್ಸ್ ಹಾಕೊಂಡ್ರೆ ಅರ್ಧ ಶೇಪು ಕಂಪ್ಲೀಟ್ ಆಗ್ತೈತಿ. ಸೊ ಇಷ್ಟು ತುದಿಗೆ ಫ್ರಂಟ್ವರೆಗೂ 3 ಬಾಕ್ಸ್ ಉಳಿಯೋವರೆಗೂ ಅದೇ ಥರ ಫ್ರಂಟಿಗೆ ಬರೋದು ವಾಪಸ್ ಹೋಗೋದು, ಫ್ರಂಟಿಗೆ ಬರೋದು ವಾಪಸ್ ಹೋಗೋದು, ಇದೇ ಥರ ಮ್ಯಾಟ್ ಹಾಕಬೇಕು. ಸೊ ಈಗ ಫೈನಲಾಗಿ 3 ಬಾಕ್ಸ್ ಉಳಿದಾಗ ಇಲ್ಲಿಗೆ ಇದು ಅರ್ಧ ಶೇಪ್ ಕಂಪ್ಲೀಟ್ ಆಯಿತು. ಸೊ ನೆಕ್ಸ್ಟ್ ಇಲ್ಲಿಂದ ಶೇಪ್ನ ನಾವು ಚೇಂಜ್ ಮಾಡಬೇಕು. 2 ಬಾಕ್ಸಿಗೆ ನೋಡಿರಿ, ಇವಾಗ ನಾನಲ್ಲಿ 2 ಬಾಕ್ಸ್ ಇದಾವವು. ಸೊ 2 ಬಾಕ್ಸ್ ಸೇರಿ ಒಂದು ಬಾಕ್ಸ್ ಹಾಕಬೇಕು. ಒಂದು ಹೆಣಿಕೆನ ಹಾಕಬೇಕಲ್ಲಿ. 2 ಬಾಕ್ಸಿಗೂ ಸೇರಿ ಒಂದು ಸರಿ ಸೀರೆನ ಹಾಕಬೇಕು. ಹಾಗಾದರೆ ಶೇಪ್ ಬರ್ತೈತಿ. ಇವಾಗ ನಾವು ಸ್ಟಾರ್ಟಿಂಗ್ ಏನು ಮಾಡಿದ್ವಿ, ಕಡ್ಡಿಗೆ ಒಂದು ಸುತ್ತು ಸೀರೆನ ಸುತ್ತಾಕಿ ಆಮೇಲೆ ಅದನ್ನು ಮಾಮೂಲಿಯಾಗಿ ಹೆಣ್ಕೊಂತ ಹೋದ್ವಿ. ಹಂಗೆ ಮಾಡಿದ್ರೆ ಸೊ ಅಪ್ಪಾಗಿ ಹೋಗ್ತೈತಿ ಸೀರೆ. ಸೊ ಸ್ಟಾರ್ ಶೇಪ್ ಬರಬೇಕಲ್ವ, ಸೊ ಒಂದು ಸರಿ ಅಪ್ ಬರಬೇಕು, ಒಂದು ಸರಿ ಡೌನ್ ಬರಬೇಕು. ಸೊ ಅಪ್ ಬರಬೇಕು ಅಂದರೆ ಜಾಸ್ತಿ ಮಾಡಬೇಕು. ಈಗ ನಮಗೆ ಡೌನ್ ಬೇಕು. ಸೊ ಡೌನ್ ಬೇಕು ಅಂತ ಹೇಳಿದ್ರೆ 2 ಬಾಕ್ಸಿಗೆ 1 ಬಾಕ್ಸ್ ಹಾಕಬೇಕು, ಆ ಥರ. ಸೊ ನೋಡಿರಿ, ಈಗ 2 ಬಾಕ್ಸ್ ಹಾಕ್ಕೊಂಡು ಫುಲ್ ಕಂಪ್ಲೀಟಾಗಿ ಎಂಡ್ವರೆಗೂ ಬರಬಾರ್ದು. ಸೊ ಫಸ್ಟ್ 3 ಬಾಕ್ಸ್, ಫಸ್ಟ್ 3 ಬಾಕ್ಸು ಏನಿದೆಯಲ್ಲ ಅಲ್ಲಿಂದ ನಾವು ವಾಪಸ್ ಹೋಗ್ಬೇಕು ಮತ್ತೆ. ಸೊ ನೋಡಿರಿ, ಇವಾಗ ನೀವು ಇಲ್ಲೇ ಕನ್ಫ್ಯೂಸ್ ಮಾಡ್ಕೊಳ್ಳೋದು, ಲಾಸ್ಟ್ ಟೈಮು ಇಲ್ಲೇ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರ ಆ ಮ್ಯಾಟಿಗೆ. ಸೊ ಈ ಡೌನಲ್ಲಿ ನೀವೇನು ಬರ್ತಿರಲ್ಲ, ಫುಲ್ ಕಂಪ್ಲೀಟಾಗಿ 22 ಬಾಕ್ಸ್ವರೆಗೂ ಹಾಕೋಂತ ಹೋಗಬಾರ್ದು. ಸೊ ನೀವು ಫಸ್ಟು 2 ಬಾಕ್ಸಿಗೆ 1 ಬಾಕ್ಸ್ ಹಾಕಿ ಫಸ್ಟ್ 3 ಬಾಕ್ಸ್ ಏನಿರುತ್ತಲ್ಲ ಅಲ್ಲಿವರೆಗೂ ಹೋಗಿ ವಾಪಸ್ ಬರಬೇಕು ಈ ಥರ. ಸೊ ಇವಾಗ 6 ಬಾಕ್ಸ್ ಹಾಕಬೇಕು. ಫಸ್ಟು ನೀವು ಸ್ಟಾರ್ಟಿಂಗು 2 ಬಾಕ್ಸಿಗೆ ಸೀರೆನ ಹಾಕಿ ಹೆಣಿಬೇಕು. ನೋಡಿರಿ, ಈ ಥರ 2 ಬಾಕ್ಸಿಗೆ ಸೀರೆನ ಹಾಕಿ ಹೊರಗಡೆ ತರಬೇಕು, ಹೆಣಿಬೇಕು. ಸೊ ಇದಾದಮೇಲೆ ಫಸ್ಟ್ ಈಗ 3 ಬಾಕ್ಸಿಗೆ ಹಾಕಿರ್ತೀವಿ. ಸೊ ಎರಡನೇ ಸರಿ 6 ಬಾಕ್ಸು, ಮೂರನೇ ಸರಿ 9 ಬಾಕ್ಸು, ಇದೇ ಥರ 3 3 ಜಾಸ್ತಿ ಮಾಡ್ಕೊತ ಹೋಗಬೇಕು. ನಾವು ಫಸ್ಟ್ ರೌಂಡಲ್ಲಿ ಏನು ಮಾಡಿರ್ತೀವಿ, ಫಸ್ಟ್ ಹಾಫಲ್ಲಿ 3 ಬಾಕ್ಸ್ನ ಎಂಡಲ್ಲಿ ಬಿಟ್ಕೊಂತ ಬಂದಿರ್ತೀವಿ. ಇವಾಗ ಸ್ಟಾರ್ಟಿಂಗಿಂದನೇ 3 3 ಬಾಕ್ಸಿಗೆ ಹಾಕಂತ ಹಾಕಂತ ಹೋಗ್ಬೇಕು, ಜಾಯಿಂಟ್ ಮಾಡ್ಕೊತ ಹೋಗಬೇಕು. ಸೊ ನಾವು ಫಸ್ಟ್ ಈಗ 3 ಬಾಕ್ಸಿಗೆ ಹಾಕಿದ್ವಿ. ಇವಾಗ ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ಪು 6 ಬಾಕ್ಸಿಗೆ ಹಾಕಿದ್ವಿ. ಸೊ ಮತ್ತು ಈಗ 6 ಬಾಕ್ಸಿಗೆ ಹೋಗಿ ಫ್ರಂಟಿಗೆ ಹೋಗಿ ಮತ್ತು ಅದೇ ಥರ ನಾನೇನು ಹೇಳದ್ನಲ್ಲ ರೂಲ್ಸು ಆ ಥರ ಮಾಡಿ ಮತ್ತು ನೆಕ್ಸ್ಟು 9 ಬಾಕ್ಸ್ ಹಾಕಬೇಕು. ಇದೇ ಥರ 12 ಬಾಕ್ಸು, 15 ಬಾಕ್ಸು ಈ ಥರ ಮಾಡಿ. ಸೊ ಅದು ಎಂಡ್ ಎಲ್ಲಿವರೆಗೂ ಬರುತ್ತೆ ಅಲ್ಲಿವರೆಗೂ ಇದೇ ಥರನೇ ಹಾಕಬೇಕು.
ಸೊ ನೀವು ನೀಟಾಗಿ ಕ್ಲೀನಾಗಿ ನೋಡಿದ್ರೆ ಅರ್ಥ ಆಗ್ತೈತಿ. ಹಾಗಾಗಿ ನಾನು ಎಲ್ಲೂ ಫಾಸ್ಟ್ ಫಾರ್ವರ್ಡ್ ಮಾಡಿಲ್ಲ. ಸೊ ನಾನು ನ್ಯಾಚುರಲ್ಲಾಗಿ ಯಾವ ಥರ ಮ್ಯಾಟ್ ಹಾಕಿದ್ದೀನಿ ಅದೇ ವಿಡಿಯೋನ ನಾನು ರಾ ಆಗಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ 20 ಮಿನಿಟ್ಸ್ ಮೇಲೇ ಇದೆ ವಿಡಿಯೋ. ಸೊ ನೀವು ಎಲ್ಲೆಲ್ಲಿ ನಿಮಗೆ ಡೌಟ್ ಇರುತ್ತಲ್ಲ ಮ್ಯಾಟ್ದು, ಸೊ ಅಲ್ಲಿ ನೀವು ಎರಡೆರಡು ಸರಿ ನೀಟಾಗಿ ನೋಡ್ಕೊಂಡ್ಬಿಡ್ರಿ, ಹಾಗಾದರೆ ನಿಮಗೆ ಗೊತ್ತಾಗ್ತೈತಿ. ನೋಡಿರಿ, ಇವಾಗ ಎರಡು ಬಾಕ್ಸ್ಗೆ ಸೇರಿ ಒಂದು ಮನೇನ ಹಾಕಬೇಕು. ಈ ಥರ ಸೀರೆನ ಹಾಕಿದರೆ ಅಲ್ಲಿ ಡೌನಿಗೆ ಹೋಗುತ್ತೆ ಅವಾಗ ಶೇಪು. ಸೊ ನಾವು ಫಸ್ಟ್ ಅಪ್ಪಿಗೆ ಬಂದಿರ್ತೈತಿ ಶೇಪು, ಇವಾಗ ಡೌನಿಗೆ ಹೋಗ್ತೈತಿ ಇದೆ. ಸೊ ಫಸ್ಟ್ ಸ್ಟಾರ್ಟಿಂಗ್ ಅಷ್ಟೇ, ಮತ್ತು ನೆಕ್ಸ್ಟ್ ಉಳಿದಿದ್ದೆಲ್ಲ ಬಾಕ್ಸ್ ಮಾಮೂಲಿಯಾಗಿ ಹಾಕೋದು. ವಿಡಿಯೋ ಎಂಡಲ್ಲಿ ನಾನು ಮತ್ತೆ ಜಾಯಿಂಟ್ ಮಾಡೋದು ಕೂಡ ತೋರಿಸಿದ್ದೀನಿ. ಸೊ ಯಾವ ಥರ ಜಾಯಿಂಟ್ ಮಾಡೋದು ಅಂಥೇಳಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ ಸೀರೆನ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳೋವಾಗ ನಾನು ಆ್ಯಕ್ಚುಲಿ ಈ ಸೀರೆನ ಕಟ್ ಮಾಡಿಲ್ಲ, ಅದು ಕಟ್ ಮಾಡೋಕ್ಕೆ ಬೇರೆಯವ್ರ ಹತ್ರ ಕೊಟ್ಟಿದ್ದೆ. ಅದು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಒಂದು ಸೀರೆನ ತುಂಬ ಸಣ್ಣ ತಳ್ಳು ಕಟ್ ಮಾಡಿದ್ದಾರೆ, ಒಂದು ಸೀರೆನ ದಪ್ಪ ಕಟ್ ಮಾಡಿದ್ದಾರೆ. ಹಾಗಾಗಿ ಒಂದೊಂದು ಲೀಫು ಸಣ್ಣಕ್ಕೆ, ಒಂದು ಲೀಫು ದೊಡ್ಡಕ್ಕೆ ಬಂದಿದೆ. ಸೊ ನೀವು ಆ ಥರ ಮಾಡಿಬಿಡ್ರಿ. ಅಂದರೆ ನಾನು ಈ ಮ್ಯಾಟ್ನ ಸೊ ಡಬಲ್ ಕಲರಲ್ಲಿ ಮಾಡಿದ್ದೀನಲ್ವ, ಹಾಗಾಗಿ ಸೊ ನೀವು ಯಾವುದೇ ಸೀರೆ ಕಟ್ ಮಾಡಿದ್ರು ಸೇಮ್ ಸೈಜಲ್ಲೇ ಕಟ್ ಮಾಡಿರಿ, ಒಂದು ಇಂಚಲ್ಲೇ ಕಟ್ ಮಾಡಿರಿ ಸಾಕಾಗ್ತೈತಿ. ಸೊ ಆವಾಗ ಮ್ಯಾಟ್ ಈವನ್ ಆಗಿ ಬರ್ತೈತಿ. ರೌಂಡ್ ಮ್ಯಾಟ್ ಆದರೂ ಅಷ್ಟೇ, ಮತ್ತು ಲೀಫ್ ಇದು ಸ್ಟಾರ್ ಮ್ಯಾಟ್ ಆದರೂ ಅಷ್ಟೇ, ಪ್ರತಿಯೊಂದು ಲೀಫು ಈಕ್ವಲ್ ಆಗಿ ಬರ್ತವೆ. ಸೊ ಸೀರೆನ ನೀವು ತೆಳ್ಳಗೆ ಮಾಡಿಬಿಟ್ರೆ ಲೀಫು ಸಣ್ಣ ಆಗಿಬಿಡ್ತವೆ, ಮತ್ತು ದಪ್ಪ ಸೀರೆ ಕಟ್ ಮಾಡಿದ್ದು ಲೀಫೆಲ್ಲ ದೊಡ್ಡ ದೊಡ್ಡಕ್ಕಾಗ್ಬಿಡ್ತವೆ, ಹಂಗಾಗ್ಬಿಡ್ತೈತಿ. ಸೊ ನೋಡ್ಕೊಂಡು ಸೀರೆನ ಕಟ್ ಮಾಡ್ಕೊಂಡು ಮ್ಯಾಟ್ ಹಾಕ್ರಿ ಅಷ್ಟೇ. ಮತ್ತು ಸೀರೆನ ನೆಕ್ಸ್ಟ್ ಇದು ಒಂದು ಲೀಫು ಕಂಪ್ಲೀಟ್ ಆದಮೇಲೆ ಸೊ ನೀವು ಅಲ್ಲಿಗೆ ಬ್ಯಾಕಿಂದ ಫ್ರಂಟಿಗೆ ಬಂದು ಸೀರೆನ ಕಟ್ ಮಾಡಿ ತೆಗೆದು, ಸೊ ನಿಮಗೆ ಯಾವ ಕಲರ್ ಅಪೋಸಿಟ್ ಕಲರ್ ಸೀರೆನ ಅಥವಾ ನೀವು ಬೇರೆ ಯಾವ ಸೀರೆನ ಅಟ್ಯಾಚ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಲ್ಲ, ಆ ಸೀರೆನ ಅಲ್ಲಿಗೆ ಒಂದು ಸ್ವಲ್ಪ ಮಷಿನ್ ಇದ್ದರೆ, ಟೈಲರಿಂಗ್ ಮಷಿನ್ ಇದ್ದರೆ ಆ ಮಷಿನಲ್ಲಿ ಒಂದೆರಡು ಹೊಲಿಗೆ ಹಾಕಿರಿ. ಇಲ್ಲ ಅಂತ ಹೇಳಿದ್ರೆ ಸೂಜಿ ದಾರದಿಂದನೇ ಒಂದು 4 ಸರಿ ಹೊಲಿಗೆ ಹಾಕಿದರೆ ಚೆನ್ನಾಗಿ ಬಿಗಿಯಾಗಿ ಕೂರ್ತೈತಿ. ಬಟ್ ಗಂಟು ಹಾಕಬಾರ್ದು. ಆ ಸೀರೆಗೂ ಈ ಸೀರೆ ಎಡ್ಜಿಗೆ ಗಂಟು ಹಾಕ್ಬಿಟ್ರೆ ಮ್ಯಾಟ್ ಚೆನ್ನಾಗಲ್ಲ. ಹೊಲಿಬೇಕು, ಕೈಯಿಂದ ಹೊಲೀರಿ, ಇಲ್ಲಾಂದರೆ ಟೈಲರಿಂಗ್ ಮಷಿನ್ನಿಂದ ಹೊಲೀರಿ, ಚೆನ್ನಾಗಾಗ್ತೈತಿ. ಇಲ್ಲ ನೀವು ಸೇಮ್ ಒಂದೇ ಸೀರೆನೆಲ್ಲ ಮ್ಯಾಟ್ ಹಾಕ್ತೀನಿ ಅಂತ ಹೇಳಿದ್ರೆ ಎಲ್ಲಿ ಕಟ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಸೊ ನೀವು ಹಾಗೆ ಇದೇ ರೂಲ್ಸ್ನ ಕಂಪ್ಲೀಟಾಗಿ ಫಾಲೋ ಮಾಡ್ಕೊಂತ ಹೋದರೆ ಸಾಕಷ್ಟೇ.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ.
ಪೂಜೆ ನಡೆವ ಮನೆಗಳೇ ಎಂದು ಪರಮ ಪಾವನ, ಧ್ಯಾನಗೈವ ಮನೆಗಳೇ ನಿನ್ನ ಬೃಂದಾವನ. ಪೂಜೆ ನಡೆವ ಮನೆಗಳೇ ಎಂದು ಪರಮ ಪಾವನ, ಧ್ಯಾನಗೈವ ಮನೆಗಳೇ ನಿನ್ನ ಬೃಂದಾವನ. ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ. ಆ, ಆ, ಆ. ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ. ನಿನ್ನ ಬೇವ ಭಾಗ್ಯವೇ ನಿತ್ಯ ಸತ್ಯ ಸುಂದರ. ನಿನ್ನ ಬೆರೆವ ಭಾಗ್ಯವೇ ನಿತ್ಯ ಸತ್ಯ ಸುಂದರ. ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ. ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ. ಎಲ್ಲಿ ನಿನ್ನ ನೆನೆವಾರೋ ಅಲ್ಲೇ ದೇವಾಲಯ. ನಿನ್ನ ಕಾಣುವಾಸೆಯೇ ಪೂರ್ವ ಜನ್ಮ ಪುಣ್ಯವು. ನಿನ್ನ ನಂಬಿ ನಡೆವುದೇ ಬಾಳಿನಲ್ಲಿ ಭಾಗ್ಯವು. ನಿನ್ನ ಕಾಣುವಾಸೆಯೇ ಪೂರ್ವ ಜನ್ಮ ಪುಣ್ಯವು. ನಿನ್ನ ನಂಬಿ ನಡೆವುದೇ ಬಾಳಿನಲ್ಲಿ ಭಾಗ್ಯವು. ನಿನ್ನ ನಾಮಸ್ಮರಣೆ ದಿವ್ಯ ವೇದ ಮಂತ್ರವು. ನಿನ್ನ ನಾಮಸ್ಮರಣೆ ದಿವ್ಯ ವೇದ ಮಂತ್ರವು. ನಿತ್ಯ ನಿನ್ನ ಸೇವೆಯೇ ಮುಕ್ತಿ ಪಡೆವ ತಂತ್ರವು. ನಿತ್ಯ ನಿನ್ನ ಸೇವೆಯೇ ಮುಕ್ತಿ ಪಡೆವ ತಂತ್ರವು. ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ. ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ.
ಸೊ ಇವಾಗ ನೋಡ್ರಿ, ಮ್ಯಾಟ್ ಫುಲ್ಲು ಕಂಪ್ಲೀಟ್ ಮಾಡಿದ್ದೀನಿ ನಾನು. ನಿಮಗೆ ಆವಾಗಲೇ ಹೇಳಿದ್ನಲ್ವಾ, ಸೊ ಸೀರೆ ಎಲ್ಲಿ ತೆಳ್ಳಗೆ ಹರಿದಿರ್ತೀರ ಅಲ್ಲಿ ಲೀಫು ಸಣ್ಣ ಆಗಿಬಿಡ್ತವೆ, ದಪ್ಪ ಹರಿದಿರೋ ಹತ್ರ ದೊಡ್ಡ ಲೀಫ್ ಆಗಿಬಿಡ್ತವೆ, ಆ ಥರ ಆಗಿಬಿಡ್ತವೆ. ಸೊ ಈಕ್ವಲ್ ಆಗಿ ಸೀರೆನ ಕಟ್ ಮಾಡ್ಕೋಬೇಕು. ಇವಾಗ ನೋಡ್ರಿ, ಮ್ಯಾಟ್ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ಜಾಯಿಂಟ್ ಮಾಡೋದು ತೋರ್ಸಕತ್ತೀನಿ.
ಸ್ವಲ್ಪ 1 ಮೀಟ್ರಷ್ಟು ಬಟ್ಟೆನ ಬಿಟ್ಕೋಬೇಕು ಸೀರೆನ ಆ್ಯಕ್ಚುಲಿ. ಸೊ ಈ ಥರ ಬಿಟ್ಕೊಂಡ್ಮೇಲೆ ಇದಕ್ಕೆ ಸೇಫ್ಟಿ ಪಿನ್ ಹಾಕಬೇಕು. 1 ಮೀಟ್ರ್ ಅಥವಾ 1.5 ಮೀಟ್ರಷ್ಟು ಬಿಟ್ಕೊಂಡು ಕಟ್ ಮಾಡಿ ತೆಗೆದು, ಸೊ ಇಷ್ಟು ಬೇಕಾಗ್ತೈತಿ ಜಾಯಿಂಟ್ ಮಾಡೋದಕ್ಕೆ. ಸೊ ಆಮೇಲೆ ಮಧ್ಯಕ್ಕೆ ಹೋಲ್ ಕ್ರಿಯೇಟ್ ಆಗಿರ್ತೈತಿ ಈ ಮ್ಯಾಟಲ್ಲಿ. ಸೊ ಆ ಹೋಲು ನಿಮಗೆ ಇಷ್ಟ ಇದ್ದರೆ ಅದನ್ನು ಓಪನ್ನಾಗೇ ಬಿಡ್ಬೋದು, ಇಲ್ಲ ಅಂತೇಳಿದ್ರೆ ಸೀರೆನಲ್ಲಿ ಕವರ್ ಮಾಡ್ಕೋಬೋದು ಅಂತ ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇವಾಗ ನೋಡಿರಿ, ಸೇಫ್ಟಿ ಪಿನ್ ಇದಕ್ಕೆ ಹಾಕಬೇಕು ಈ ಥರ. ಸೊ ಆ ಕಡ್ಡಿನಲ್ಲೇ ಮ್ಯಾಟ್ನ ಫಿನಿಶಿಂಗ್ ಅಂದರೆ ಜಾಯಿಂಟ್ ಮಾಡ್ಬೋದು ಕಾರ್ನರ್ನ, ಬಟ್ ಅದು ತುಂಬ ಕಷ್ಟ ಐತಿ, ನಿಮಗೆ ಅರ್ಥ ಆಗಲ್ಲ. ಸೊ ಸೇಫ್ಟಿ ಪಿನ್ನಿಂದ ಭಾಳ ಈಸಿ ಐತಿ. ಸೊ ನಾವು ಮ್ಯಾಟ್ ಎಲ್ಲಿಗೆ ಎಂಡಾಗಿರುತ್ತೋ ಆ ಕಡ್ಡಿನ ಹೊರಗೆ ತೆಗ್ದಿರಬಾರ್ದು. ಸೊ ಈಗ ನೋಡಿರಿ, ಈ ಥರ ಸೇಫ್ಟಿ ಪಿನ್ ಹಾಕಿ ಅದಕ್ಕೆ ವಾಪಸ್ ಹಾಕ್ತಾ ಬರಬೇಕು. ಅಲ್ಲಿಗೆ ಅವಾಗ ಅದು ಲಾಕ್ ಆಗ್ತೈತಿ, ಯಾವುದೇ ಕಾರಣಕ್ಕೂ ಉಚ್ಕೊಳ್ಳಲ್ಲ, ಬಿಚ್ಚಲ್ಲ ಸೀರೆ ಈ ಥರ. ಸೊ ಈ ಥರ ಹಾಕ್ತಾ ಬಂದರೆ ಅಲ್ಲಿ ಲಾಕ್ ಆಗ್ತೈತಿ, ಸೀರೆ ಬಿಚ್ಚಲ್ಲ. ಆಮೇಲೆ ಪ್ರತಿಯೊಂದು ಬಾಕ್ಸಿಗೂ ನೀಟಾಗಿ ಅಬ್ಸರ್ಬ್ ಮಾಡಿ ಹಾಕಬೇಕು. ಯಾಕಂದರೆ ಒಂದು ಬಾಕ್ಸು ನಾವು ಹಾಕೋದು ಬಿಟ್ರೂ, ಲಾಕ್ ಮಾಡೋದು ಬಿಟ್ಟರು ಅಲ್ಲಿಗೆ ಫುಲ್ ಮ್ಯಾಟ್ ಬಿಚ್ಕೊಂಬಿಡ್ತೈತಿ. ಸೊ ಈ ಥರ ಪ್ರತಿಯೊಂದು ಬಾಕ್ಸಿಗೂ ಸೀರೆನ ಹಾಕಿ ಈ ಥರ ಎಳಿಬೇಕು ಕ್ಲೀನಾಗಿ. ಅಲ್ಲಿಗೆ ಅವಾಗ ಅದು ಲಾಕ್ ಆಗ್ತೈತಿ, ಯಾವುದೇ ಕಾರಣಕ್ಕೂ ಬಿಚ್ಚಲ್ಲ ಮ್ಯಾಟು. ಸೊ ಇವಾಗ ನೋಡಿ, ಎಲ್ಲ ನಾನು 22 ಬಾಕ್ಸಿಗೂ ನಾನು ಹಾಕಿದ್ದೀನಿ. ಸೊ ಇಲ್ಲಿ ಒಂದು ಸ್ಮಾಲ್ ಹೋಲ್ ಇರುತ್ತೆ ಅದು ಮಧ್ಯಕ್ಕೆ. ಆ ಹೋಲು ನಿಮಗೆ ಇಷ್ಟ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ನೀವು ಬಿಡ್ಬೋದು, ಏನು ತೊಂದರೆ ಏನಿಲ್ಲ. ಬಟ್ ಅಲ್ಲಿ ಕಾಲು ಸಿಗಾಕೊಳ್ಳುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಪರ್ಸ್ನಲಿ ಅದನ್ನು ಸೀರೆ ತೊಗೊಂಡು ಲಾಕ್ ಮಾಡಿಬಿಡ್ತೇನೆ. ಅಂದರೆ ಈ ಥರ ಫಿಲಪ್ ಮಾಡಿಬಿಡ್ತೇನೆ ಅದನ್ನು. ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೀವು ಹಾಗೆ ಬಿಟ್ಕೋಬೋದು, ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ. ಸೊ ಈ ಥರ ಅದನ್ನು ಫುಲ್ ನೀಟಾಗಿ ಕವರ್ ಮಾಡ್ತೀನಿ. ಸೊ ಬಿಗಿಯಾಗಿ ಕವರ್ ಮಾಡಬೇಕು, ಮತ್ತು ಲೂಸಾಗಿ ಬಿಟ್ಟರೆ ಕಾಲು ಸಿಗಾಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಬಿಗಿಯಾಗಿ ಸ್ವಲ್ಪ ಹೆಣಿಬೇಕು ಈ ಥರ ಮಾಡ್ಕೊಂಡು. ಸೊ ನೆಕ್ಸ್ಟು ಏನು ಆ ಕಾರ್ನರು ಈ ಕಾರ್ನರು ಏನು ಮ್ಯಾಟ್ದು ಉಳಿದಿರುತ್ತಲ್ಲ ಅದನ್ನು ಜಾಯಿಂಟ್ ಮಾಡ್ತಾ ಬರಬೇಕಷ್ಟೇ. ಆ ಕಡೆಯಿಂದ ಈ ಕಡೆ ಹೊಲಿಗೆ ಹಾಕೋದು. ನಾವು ಏನು ಸೂಜಿ ದಾರ ತೊಗೊಂಡು ಸ್ಟಿಚ್ ಹಾಕ್ತೀವಲ್ಲ, ಸೇಮ್ ಅದೇ ಥರನೇ ಆ ಕಡೆ ಬಾಕ್ಸಿಗೂ ಈ ಕಡೆ ಬಾಕ್ಸಿಗೂ ಅದನ್ನು ಸ್ಟಿಚ್ ಮಾಡ್ತಾ ಬರಬೇಕಷ್ಟೇ ನೀಟಾಗಿ. ಸೊ ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಯಾವ ಥರ ಇಷ್ಟ ಆಗ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ, ಮತ್ತು ನಿಮಗೆ ಯಾವ ಥರ ಮ್ಯಾಟ್ ಬೇಕು ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನೀವು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗ್ತೈತಿ ನಿಮ್ಗೆ ಅರ್ಥ ಆಗ್ತಿದೆಯೋ ಇಲ್ವೋ, ಮತ್ತು ನಾನು ಇನ್ನೂ ಏನು ಚೇಂಜಸ್ ಮಾಡ್ಕೋಬೇಕು ಅಂಥೇಳಿ ಅರ್ಥ ಆಗ್ತೈತಿ. ಸೊ ಎಲ್ಲರೂ ಕಮೆಂಟ್ ಮಾಡಿ ವಿಡಿಯೋ ನೋಡಿದರು. ಆಮೇಲೆ ನೀವು ಹಾಕಿ ಹಾಕಿ ನನಗೆ ಚೆನ್ನಾಗಾಯ್ತೋ ಇಲ್ವೋ ಅಂಥೇಳಿ ಕಮೆಂಟ್ ಮಾಡಿ ಹಾಕಿ, ಓಕೆನಾ? ಸೊ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವಿಡಿಯೋನ ಆದಷ್ಟು.
ಈ ಥರ ಎರಡು ಬಾರ್ಡ್ರನ್ನ ಜಾಯಿಂಟ್ ಮಾಡ್ಕೊತ ಬಂದು ಲಾಸ್ಟಲ್ಲಿ ಗಂಟು ಹಾಕಬೇಕು. ಸೊ ಗಂಟು ಹಾಕಿದ್ಮೇಲೆ ಸೀರೆನ ಕಟ್ ಮಾಡಿದ್ಮೇಲೆ ಅದನ್ನ ಅಲ್ಲಿಗೆ ಸೊ ನಾವು ಸುಡಬೇಕು. ಅಂದರೆ ಒಂದು ಸ್ವಲ್ಪ ಲೈಟಾಗಿ ಎಳೆ ಬಿಚ್ಚದಂಗೆ ಅದನ್ನು ಒಂದು ಸ್ವಲ್ಪ ಸುಟ್ಟರೆ ಚೆನ್ನಾಗಿರ್ತೈತಿ. ಸೊ ಎಳೆ ಬಿಚ್ಕೊಂಡು ಹೋಗಲ್ಲ ಅಂತಷ್ಟೇ. ಸೊ ನೋಡಿರಿ, ನೀವು ಈ tricks use ಮಾಡಿ. ಸೊ ಎಲ್ಲಿ ನಿಮಗೆ ಎಳೆ ಜಾಸ್ತಿ ಎದ್ದಿರುತ್ತಲ್ಲ ಮತ್ತು ಎಡ್ಜಲ್ಲಿ ನೀವೇನು ಕಟ್ ಮಾಡ್ತಿರಲ್ಲ ಗಂಟಾಕಿ ಸ್ವಲ್ಪ ಈ ಥರ ಅದನ್ನು ಸುಟ್ಟು ಈ ಥರ ಪ್ರೆಸ್ ಮಾಡಿರಿ, ಯಾವುದೇ ಕಾರಣಕ್ಕೂ ಅದು ಬಿಚ್ಕೊಳ್ಳಲ್ಲ. ಮತ್ತು ಮ್ಯಾಟ್ ಮಧ್ಯೆ ನೀವು ಸೀರೆ ಹರಿದಾಗ ತುಂಬ ಎಳೆ ಬಿಚ್ಕೊಂಡಿರುತ್ತೆ. ಸೊ ಅಲ್ಲಿ ಜಾಸ್ತಿ ಜಾಸ್ತಿ ಎಳೆ ಎಲ್ಲಿ ಕಾಣಿಸ್ತಿರುತ್ತಲ್ಲ, ಸೊ ಈ ಥರ ಜಸ್ಟ್ ಅದಕ್ಕೆ ಒಂದು ಸ್ವಲ್ಪ ಈ ಥರ ತಾಗಿಸಿದ್ರೆ ಅದಲ್ಲೇ ಒಂದು ಇದಾಗ್ಬಿಟ್ಟಿರುತ್ತೆ. ಸೊ ನೆಕ್ಸ್ಟ್ ಅದು ಏಳಲ್ಲ, ಬೇಗ ಮ್ಯಾಟ್ ಹಾಳಾಗಲ್ಲ. ಈ ಥರ ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಮಾಡ್ರೆ ಸಾಕು.